ಮಾರ್ಚ್ ಹದಿನೈದು ರಂದು ಸೋಮು ಸೌಂಡ್ ಇಂಜನೀಯರ್ ಚಿತ್ರ ಬಿಡುಗಡೆ: ಅಭಿ.
ವಿಶೇಷತೆ ಅಂದರೆ ಸರ್, ಇಡೀ ಸಿನಿಮಾ ಉತ್ತರ ಕನ್ನಡದ ಭಾಗದಲ್ಲೇ
ಗದಗ: ಸೋಮು ಸೌಂಡ್ ಇಂಜನೀಯರ್ ಚಲನಚಿತ್ರ ಉತ್ತರ ಕರ್ನಾಟಕ ಪ್ರತಿಭೆಗಳ ಜೊತೆಗೆ ಉ. ಕರ್ನಾಟಕದಲ್ಲೇ ಚಿತ್ರೀಕರಣಗೊಂಡಿದೆ.
ಮತ್ತು ಭಾವನಾತ್ಮಕ ಅಂಶಗಳನ್ನ ಇಟ್ಕೊಂಡು
ಮಾರ್ಚ್ ಹದಿನೈದು ರಂದು ಈ ಚಿತ್ರ ಬಿಡುಗಡೆ ಆಗಲಿದ್ದು, ಎಲ್ಲ ಅಭಿಮಾನಿಗಳು ಸಿನಿಮಾ ಥಿಯೇಟರ್ ನಲ್ಲೇ ಹೋಗಿ ನೋಡಿ ಎಂದು ಚಿತ್ರದ ನಾಯಕ ನಟ ಅಭಿ ಮನವಿ ಮಾಡಿದರು.
ಕೌಟುಂಬಿಕ ಮತ್ತು ಸಮಾಜದ ಇವತ್ತು ಪ್ರತಿಮೆಗಳಿಂದ ಸಂಬಂಧ ಹೆಂಗೆ ಪರಿಣಾಮ ಬೀರುತ್ತೆ, ಕುಟುಂಬ ಹೆಂಗೆ ಕ್ರಿಯೇಟ್
ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಜಗಜ್ಯೋತಿ ಶ್ರೀ ಬಸವೇಶ್ವರರ ನಾಡು ಕೂಡಲಸಂಗಮ ಹಾಗೂ ಗಂಜಿಹಾಳದಲ್ಲಿ ಚಿತ್ರದ ಶೂಟಿಂಗ್ ಮಾಡಲಾಗಿದೆ.
ಅದು ಬಿಟ್ಟರೆ ಎರಡು ಉತ್ತರ ಕರ್ನಾಟಕದ ಭಜನಾ ಪದ, ನಮ್ಮ ಆಕಾಶ್ ಮಂಗಳೂರು ಹಾಡಿದ್ದಾರೆ.
ಉತ್ತರ ಕರ್ನಾಟಕದ ಕಲಾವಿದರು ಇಲ್ಲಿ ಅಭಿನಯಿಸಿದ್ದು, ಇದು ನಮ್ಮ ಭಾಗದ ಚಿತ್ರ ಆಗಿರುವುದರಿಂದ ಅಭಿಮಾನಿಗಳು ಹರಸಿ ಹಾರೈಸಬೇಕು.
ಆಲ್ರೆಡಿ ಒಂದು ಟೀಸರ್ ಅದರಲ್ಲಿ ಎರಡು ಮೂರು ಕರ್ನಾಟಕದ ಮುಖನ ಹಾಡು ಬರುತ್ತೆ.
ಚಿತ್ರವು ಕೌಟುಂಬಿಕ ಹಾಗೂ ಭಾವನಾತ್ಮಕ ಸಂಬಂಧಗಳನ್ನು ಒಳಗೊಂಡಿದೆ.
ಅದು ಬಿಟ್ಟರೆ ಎಷ್ಟು ದಿನ ಇಲ್ಲೇ ಇರ್ತೀಯೋ ಸ್ವತಃ ಈ ಸಿನಿಮಾದ ಆಕಾಶ್ ಮಂಗಳೂರು ಬಂದು ಹಾಡಿದ್ದಾರೆ.
ನಾಲ್ಕು ಹಾಡುಗಳನ್ನು ಒಳಗೊಂಡಿದೆ. ಜೊತೆಗೆ, ಎರಡು ಭಜನಾ ಪದಗಳನ್ನು ಅಳವಡಿಸಲಾಗಿದೆ. ಖ್ಯಾತ ಭಜನಾ ಗಾಯಕ ಆಕಾಶ ಮನಗೋಳಿ ಅವರು ಸ್ವತಃ ಈ ಚಿತ್ರದಲ್ಲಿ ಭಜನೆ ಹಾಡುಗಳನ್ನು ಹಾಡಿದ್ದಾರೆ.
ಗೊತ್ತಿಲ್ಲದೆ ಮಾಡೋ ತಪ್ಪಿಗೆ ಶಿಕ್ಷೆ ಇರುತ್ತೆ ಅಂದರೆ ಅದು ಗೊತ್ತಿಲ್ಲದೆ ಮಾಡ್ತಿರೋ ತಪ್ಪಿಗೆ ಕ್ಷಮಿಸಬೇಕು.
ನಮಗೆ ಗೋತ್ತಿಲದೇ ಮಾಡಿರುವ ತಪ್ಪುಗಳನ್ನು ಕ್ಷಮಿಸಬೇಕು ಎನ್ನುವ ಸಂದೇಶ ಈ ಚಿತ್ರ ಒಳಗೊಂಡಿದೆ.
ನೀವು ಹಿಂದಿಂದಲೂ ನಾನು ಟಚ್ ಮಾಡಿರ್ತೀರ ಉದ್ದೇಶನೇ ಇರೋದೇ ಕ್ಷಮೆ
ದ್ವೇಷ ಬಿಟ್ಟು ಪ್ರೀತಿ ಮಾಡಿ ಎನ್ನುವುದು ಚಿತ್ರದ ಉದ್ದೇಶವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಕ್ರಿಷ್ಟಪರ್ ಖಿಣಿ, ನವೀನ್, ಕಿರಣ್ ಅಣ್ಣಿಗೇರಿ, ಮಾರುತಿ ಈಳ್ಗೇರ, ವಿನಾಯಕ ಬದಿ, ಕೃಷ್ಣ ಲಮಾಣಿ ಉಪಸ್ಥಿತರಿದ್ದರು.
ವಾತಾವರಣವನ್ನು ಚಿತ್ರಿ ಚಿತ್ರೀಕರಣ ಮೂಲಕ ಒಂದು ಒಳ್ಳೆಯ ಚಿತ್ರಕಥೆ, ಒಂದು ಸಂದೇಶ ಕೊಡೋಕೆ ಸಿನಿಮಾ. ಇದರಲ್ಲಿ ಆಗಲೇ ಈಗಾಗಲೇ ನಮ್ಮ ಅಭಿ ಸರ್ ಹೇಳ್ದಂಗೆ ಎಲ್ಲ ಘಟಾನುಘಟಿಗಳೇ ಟೆಕ್ನಿಷಿಯನ್ ಕೆಲಸ ಮಾಡಿದ್ದಾರೆ. ಅಭಿ ಸರ್ ಕೂಡ ಸುಮಾರು ಹನ್ನೆರಡು ವರ್ಷಗಳಿಂದ ಚಿತ್ರರಂಗದಲ್ಲಿ ತಮ್ಮ ಅನುಭವಗಳನ್ನು ಇಟ್ಟುಕೊಂಡು ಹಲವಾರು ಸಿನಿಮಾ, ಹಿಟ್ ಸಿನಿಮಾಗಳನ್ನು ನೀಡಿರ್ತಕ್ಕಂಥ ಸೂರಿ ಸರ್ ಅವ್ರ ಕೈಯಲ್ಲೇ, ಅವ್ರ ಗರಡಿಯಲ್ಲೇ ಬೆಳೆದಂಥ ನಮ್ಮ ಉತ್ತರ ಕರ್ನಾಟಕದವರೇ, ಇಳಕಲ್ದವರೇ ಇರೋದ್ರಿಂದ ಇಲ್ಲಿಯ ನಮ್ಮ ಉತ್ತರ ಕರ್ನಾಟಕದ ಪ್ರತಿಯೊಂದು ನೋಡ್ತಾ ಅದನ್ನು ಅನುಭವಿಸ್ತಾ ಇಲ್ಲಿಯವರು ಇರೋದ್ರಿಂದ ಅದನ್ನೆಲ್ಲ ಅನುಭವಿಸ್ತಾ ಬೆಳೆದಿರೋದ್ರಿಂದ ಈ ಸಿನಿಮಾವನ್ನು ತುಂಬ ಅಚ್ಚುಕಟ್ಟಾಗಿ ನಿರ್ದೇಶನ ಮಾಡಿದ್ದಾರೆ. ಅದೇ ರೀತಿ ಇದಕ್ಕೆ ನಿರ್ಮಾ ನಿರ್ಮಾ ನಿರ್ಮಾಪಕರಾಗಿ ನಮ್ಮ ಕ್ರಿಶ್ ಕಿರಣಿ ಸರ್ ತುಂಬ ಶ್ರಮದಿಂದ, ಶ್ರದ್ಧೆಯಿಂದ ಸಿನಿಮಾ ಒಂದು ತುಂಬ ಗೌರವದಿಂದ, ಪ್ರೀತಿಯಿಂದ ಈ ಸಿನಿಮಾ ನಮ್ಮ ಕನ್ನಡ ನಾಡಿಗೆ ಒಂದು ಕೊಡುಗೆಯಾಗಿ ಅವರು ನೀಡ್ತಿದ್ದ ನೀಡ್ತಿದ್ದಾರೆ. ಇದಕ್ಕೆ ತಮ್ಮೆಲ್ಲ ಬೆಂಬಲ ಬೇಕು. ಅದೇ ರೀತಿ ಸುಮಾರು ಇಲ್ಲೆಲ್ಲ ನಮ್ಮ ಪರಿಚಯ ಇರೋರೇ, ಸ್ನೇಹ ಪತ್ರಿಕ್ ಪತ್ರಿಕಾ ಮಾಧ್ಯಮ ಸ್ನೇಹಿತರಿರೋದ್ರಿಂದ ನಾನು ಸುಮಾರು ವರ್ಷಗಳಿಂದ ಸಿನಿಮಾ ಹೋರಾಟ ಆ ಹಾದಿಯಲ್ಲಿ ಬಂದಿರೋದ್ರಿಂದ ಇದು ಇದರಲ್ಲಿ ನಾನು ನನಗೆ ಒಂದು ಹೀರೋ ಸೋಮು ಸೋಣಿಯ ಸೋಮು ನಾಯಕ ನಟನ ಒಂದು ಸ್ನೇಹಿತನ ಸಹಕಲಾವಿದನಾಗಿ ಒಂದು ಆ ಆ ಸಹಕಲಾವಿದನಾಗಿಯೂ ಅದು ಅಭಿನಯಿಸಿದ್ದೀನಿ. ಅದಕ್ಕೆ ತಮ್ಮೆಲ್ಲ ಪ್ರೀತಿ ಪ್ರೋತ್ಸಾಹ ಗದಗ ಮಹಾಜನತೆಯ, ಗದಗ ಜಿಲ್ಲೆ ಎಲ್ಲ ಹಾಗೂ ನಮ್ಮ ಎಲ್ಲ ಕರ್ನಾಟಕ ಜನತೆಯ ಬೆಂಬಲ ನಮ್ಮ ಚಿತ್ರತಂಡಕ್ಕೆ ಬೇಕಂತೇಳಿ ಈ ಮೂಲಕ ಎಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಮಾತಾಡಿ ಮೊಬೈಲ್.